ಡೆಲ್ಲಿಯಲ್ಲಿ
ನೋಡಿ, ಈಗ ಒಂದು ಶಾಸಕರು ಡೆಲ್ಲಿಗೆ ಹೋಗುವಂಥ ಅಧಿಕಾರ ಅವರೆಲ್ಲರಿಗೂ ಇದೆ.
ಸರ್ ಕ್ಯಾಮ್ರಾ
ಅವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನು ಅವರು ಹೇಳಬೇಕಾಗ್ತದೆ. ಇದೀಗ ನಾನು ನೋಡ್ತಾ ಇದ್ದೆ, DK Shivakumar ಅವರು ಹೇಳ್ತಾಯಿದ್ರು ಶಾಸಕರು ತಾವು ಸಚಿವರಾಗಬೇಕು ಅಂತ ಒಂದು ದೃಷ್ಟಿಯಿಂದ ಹೋಗಿದ್ದಾರೆ ಅಂತೇಳಿ ಈಗ ಒಂದು ಸ್ಪಷ್ಟನೆಯನ್ನು ಕೊಡ್ತಾಯಿದ್ರು, ಅವರೊಂದು ಹೇಳಿಕೆಯನ್ನು ಕೊಡ್ತಾಯಿದ್ರು.
ಹೌದು.
ಒಂದು ಹೇಳ್ತೇನೆ, ನಮ್ಮ ಪಕ್ಷದಲ್ಲಿ high command is supreme. High command ಅಂತಿಮ. ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯ ಸಾಹೇಬ್ರು ಹಿಡ್ಕೊಂಡು, ಮುಖ್ಯಮಂತ್ರಿ ಹಿಡ್ಕೊಂಡು, ಉಪಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲ ಸಚಿವರು, ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನು ಹೇಳ್ತದೆ ಅದನ್ನು ಕೇಳುವಂಥದ್ದು. ಈಗ
ಸರ್ಕಾರಕ್ಕೆ 2 ವರ್ಷ ತುಂಬಿದ ಬೆನ್ನಲ್ಲೇ ಹೋಗಿದಾರಲ್ಲ ಸರ್ ಅದು.
ಅದೇನೇ ಇರ್ಬೋದು. ಇವತ್ತಿನ ದಿವಸ ನಮ್ಮಲ್ಲಿ ಏನಿದೆಲ್ಲ ಯಾವುದೇ ನಿರ್ಧಾರಗಳಾಗಲಿ, ಏನೇ ನಿರ್ಧಾರಗಳಾಗಲಿ ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತದೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಹೇಳಿದಾರೆ, high command is supreme. High command ಏನೋ ನಿರ್ಧಾರ ತಗೋತದೆ ಎಲ್ಲರೂ ಇವತ್ತು ಚಾಚು ತಪ್ಪದೆ ತೆರೆಬಾಗಿ ಒಪ್ಕೊಳ್ಳುವಂಥದ್ದು ನಮ್ಮ ಪಕ್ಷದಲ್ಲಿರುವಂಥ ರೂಢಿ.
ಸರ್, CM ಅವರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾನೇ CM ಆಗಿರ್ತೀನಿ 5 ವರ್ಷಗಳ ಕಾಲ, 5 ವರ್ಷ ನನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ, ಬಜೆಟ್ ಕೂಡ ನಾನೇ ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತು CM ಅವ್ರು ಹೇಳಿದ್ರೆ ಆಯ್ತಲ್ಲ, ಮತ್ತೆ ಅದಕ್ಕೇನು ಕೇಳ್ತಾರೆ, ಅದಕ್ಕೇನು ಉತ್ತರ ಕೇಳ್ತಾರೆ, ನೀವು ಪ್ರಶ್ನೆ ಕೇಳ್ತಾರೆ?
ಸರ್
ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಮತ್ತೆ
ಒಂದು ಕಡೆ CM Siddaramaiah ಅವರು ಹೇಳ್ತಾರೆ ನಾನೇ CM ಆಗ್ತೀನಿ ಮುಂದುವರಿತೀನಿ ಅಂತೇಳಿ. ಆದರೂ ಕೂಡ ಏನು ಅಂತಂದರೆ ರಾಜಕೀಯ ಚಟುವಟಿಕೆಗಳು ಇದುವರೆಗೂ ಡೆಲ್ಲಿಗೆ ಆಲ್ರೆಡಿ ಹೋಗಿದೆ, ಅಲ್ಲಿ ಕಡಿಮೆ ಆಗಿಲ್ಲ.
ಮಟ್ಟಕ್ಕೆ ಹೋಗಿಲ್ಲ.
ಪ್ರತಿನಿತ್ಯ ಏನು ಅಂತಂದರೆ DCM ಅವರು ಕೂಡ ಅಲ್ಲಿಗೆ ಹೋಗೋದು, ಡೆಲ್ಲಿಗೆ ಹೋಗೋದು, ಭೇಟಿ ಆಗೋದು ಅಲ್ಲ.
ಹೋಗ್ತಾ ಪಕ್ಷದ ಅಧ್ಯಕ್ಷ ಅದಾರ್ರೀ.
ಅದ್ರ ಜೊತೆಗೆ ಈಗ ಈ ರೀತಿ
ಈಗ CM ಅವ್ರು ಹೇಳಿದಾರಲ್ಲ, 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಇವತ್ತು ಮುಂದಿನ ಬಜೆಟ್ನು ನಾನೇ ಮಾಡ್ತೀನಿ, ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ. ಮತ್ತು DK Shivakumar ಅವರು ಡೆಲ್ಲಿಗೂ, ಅವರು KPCC ಅಧ್ಯಕ್ಷರು, ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಅವ್ರು ಡೆಲ್ಲಿಗೆ ಹೋಗಬೇಕಾಗ್ತದೆ, ಅದಕ್ಕೂ ಹೋಗ್ಬೇಕಾಗ್ತದೆ. ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲುವಾಗೂ ಹೋಗ್ಬೇಕಾಗ್ತದೆ. ಅನೇಕ ಸಂದರ್ಭದಲ್ಲಿ 108 ಕೇಸ್ಗಳು ಅವ್ರ ಮೇಲೆ ಹಾಕಿದ್ದಾರೆ, ಅದಕ್ಕೂ ಅವ್ರು ಹೋಗ್ಬೇಕಾಗ್ತದೆ ವಕೀಲರ ಹತ್ರ. ಅದು ಹೀಗೆ ಇದೆ. ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಸಕ್ಕ ಡೆಲ್ಲಿಗೆ ಹೋಗುವಂಥದ್ದು ಮಾಡಂತೀರಾ?
DK Suresh ಅವರು ಹೇಳ್ತಾರೆ ಸರ್, CM ಅವರು ಸಿದ್ದರಾಮಯ್ಯನವರು ಏನು ಮಾತು ಕೊಟ್ಟಿದ್ರು ಅದು ನಡೆಸ್ಕೊಡ್ತಾರೆ,
ಅದು ಏನು ಮಾತು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು DK Suresh ಅವ್ರಿಗೆ ಗೊತ್ತು.
ಮಾತಿಗೆ ತಪ್ಪೋದಿಲ್ಲ.
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು. ಅದೇನೇ ಇದ್ದರೂ ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ಸಹ high command is supreme, high command is supreme for every one. ಮತ್ತು ಈ ಎಲ್ಲ ವಿಚಾರಗಳಲ್ಲಿ ನಾವೇನು ಮಾತಾಡಿದರೂ ಪ್ರಯೋಜನ ಇಲ್ಲ.
ಈ ಎಲ್ಲ ವಿಚಾರಗಳಲ್ಲಿ ಇವತ್ತಿನ ದಿವಸ ಹೈಕಮಾಂಡ್ ನಿರ್ಧಾರ ತಗೋಕೋತದೆ.
ಕೆಲಸ ಸಚಿವರು ಹೋಗಿದ್ದಾರೆ ಸರ್. ಸಚಿವರು ಹೋಗಿದ್ದಾರೆ
ಈಗ ಸಚಿವರು ಹೇಳಿದ್ರು, ಶಿವಾನಂದ ಪಾಟೀಲ್ರು ನಾನು ಇವ್ರನ್ನ ಭೇಟಿ ಆಗಕ್ಕೆ ಹೋಗಿನಿ ಅಂತ ಹೇಳಿದ್ರು. ಯಾರನ್ನ? Pralhad Joshi consumer affairs minister ಭೇಟಿ ಹೋಗಿನಿ ಅಂತ ಹೇಳಿದ್ರು.
ಈ ಕಡೆ ಹುಬ್ಳಿಯಾಗ ಇದ್ದೀವಿ ಸರ್.
ಹಾಂ, ಮತ್ತೆ
ಅಲ್ಲ ಸರ್, ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರೆ, ಹೌದು ಸರ್, ಆದ್ರೆ ಸಚಿವರು ಹೋಗಿದ್ದೇನು?
ಸಚಿವರು
ಸಚಿವರು ಅದೇ ಹೇಳಿದ್ರಲ್ಲ, ಅವ್ರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ. ಈಗ ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ನೋಡ್ತಿದ್ದೆ ನಿನ್ನೆ ನಾನು ರಾತ್ರಿ. ನಾನು ಡೆಲ್ಲಿಗೆ ಹೋಗಿದ್ದು ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದೆ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರು, ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡಕ್ಕೆ ಹೋಗಿದ್ದೀನಿ ಅಂತ ಹೇಳಿದರು. ಅವರು ಡೆಲ್ಲಿಯಲ್ಲೆಲ್ಲ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದಾರೆ ಅಂತ ಅನ್ನೋದನ್ನು ಅವ್ರು ಹೇಳಿದರು.
ಸರ್, ಮೇಲ್ನೋಟಿಗೇನೋ ಬೇರೆ ಬೇರೆ ಮಾತುಗಳನ್ನ ಹೇಳ್ಬೋದು ಸರ್, ಒಳಗಡೆ
ಸರ್, ಈಗ ಯಾರು ಮಿನಿಸ್ಟರ್ ಇದ್ದಾರೆ?
ಯಾವುದೂ ಇಲ್ಲ ರೀ, ನಮ್ಮ ಕಾಂಗ್ರೆಸ್ ಪಕ್ಷನಾಗ ಈ ಎಲ್ಲ ವಿಚಾರಗಳನ್ನ ಏನೇ ವಿಚಾರಗಳಿದ್ದರೂ ಕೂಡ ಹೈಕಮಾಂಡ್ ಅದನ್ನು ನೋಡ್ತದೆ, ಹೈಕಮಾಂಡ್ ಅದನ್ನೆಲ್ಲವನ್ನೂ ಕೂಡ ಬಗೆಹರಿಸ್ತದೆ.
ಸರ್. 2.5 ವರ್ಷ 2.5 ವರ್ಷ ಇದೇನಾದ್ರೂ ತೀರ್ಮಾನ ಆಗಿದೆ ಸರ್? ಅದು ಮೊದಲಿಂದ ಕೇಳೋದು.
ನನಗೆ ಗೊತ್ತಿದೆಯಾ
ಅವಾಗ ವೇದಿಕೆಯಲ್ಲಿ DK ಅವರು ಮಾತಾಡ್ತಾರೆ ಸರ್, ಅವ್ರು ಬೇರೆ ಅಲ್ಲ, ಸೂಕ್ಷ್ಮವಾಗಿ ಮಾತಾಡ್ತಾರೆ ಸರ್, ನೇರವಾಗಿ ಸರ್.
ಯಾವಾಗ ಮಾತಾಡಿದಾರೆ DK Shivakumar? ಸೂಕ್ಷ್ಮ ಆಗದ ಏನು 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 ಸೂಕ್ಷ್ಮ ಆಗ ಸೂಕ್ಷ್ಮ ಏನು ಮಾತಾಡೋದು?
ಸಿಗುತ್ತೆ, CM ಸ್ಥಾನ ಸಿಗುತ್ತೆ ನನಗೆ, ಸಿಗೋ
ಹೌದು, ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ CM ಆಗುವ ಆಸೆ ಇದೆ, ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ.
ಅವ್ರು ಬೆಂಬಲಿತ ಶಾಸಕರು ಹೇಳ್ತಾರೆ ಸರ್.
ತಪ್ಪಿಲ್ಲ ಅದನ್ನ, ಸ್ವಾಭಾವಿಕವಾಗಿ ಇವತ್ತಿನ ದಿವಸ ಎಲ್ಲರಿಗೂ ಇರ್ತದೆ, ತಪ್ಪಿಲ್ಲ ಇವತ್ತಿನ ದಿವಸ.
ಸರ್, ನಮ್ಮ ಜಿಲ್ಲೆಗೆ ಸೌಭಾಗ್ಯ ಸಿಗ್ಬೋದು
ಅದು ನೋಡೋಣ ಮುಂದೆ.
ಅದು ಮುಂದೆ ಬೇಡ ಸರ್. 28.